ಹಾಯ್ ಹಲೋ ನಮಸ್ತೆ, welcome back to my YouTube channel. So ನಾನಿವತ್ತು ಕರ್ನಾಟಕದ ಸ್ಪೆಷಲ್ ಅಂದರೆ ರಾಗಿ ಮುದ್ದೆ. ರಾಗಿ ಮುದ್ದೆ ಅಂದರೆ ಯಾರಿಗಿಷ್ಟ ಇರಲ್ಲ ಅಲ್ವಾ? ಸೊ ರಾಗಿ ಮುದ್ದೆನ ಹೇಗೆ ಪರ್ಫೆಕ್ಟಾಗಿ ಒಂದು ಅಳತೆ ಕ್ರಮದಲ್ಲಿ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಬಹಳ ಅಂದರೆ ಬಹಳ ಸುಲಭ. ಸೊ ರಾಗಿ ಮುದ್ದೆ ಯಾರು ಬೇಕಾದರೂ ಈ ವಿಡಿಯೋ ನೋಡಿ ಮಾಡೋವಂಥದ್ದು. ಸೊ ಮುದ್ದೆ ಹೇಗಿರಬೇಕು ಅಂದರೆ ಕೈಗೆ ಅಂಟಬಾರ್ದು. ಸೊ ಅಸ್ಕ ಪಿಸ್ಕ ಅಂತ ಹೇಳ್ತಾರಲ್ವ, ಸೊ ಆ ಥರ ಮುದ್ದೆ ಆಗಬಾರ್ದು. ಸೊ ಈ ರೀತಿಯಾಗಿ ಮುದ್ದೆ ತಗೊಂಡು ಈ ರೀತಿ ಸಾರಲ್ಲಿ ಹತ್ಕೊಂಡ್ರೆ ಕೈಗೆ ಅಂಟೋದಿಲ್ಲ ನೋಡಿ, ಅಷ್ಟು ಚೆನ್ನಾಗಿ ಮೇಣದ ರೀತಿಯಾಗಿ ಮುದ್ದೆನ ಮಾಡ್ಬೋದು. ಸೊ ಹೇಗೆ ಅದು ಯಾವ ರೀತಿ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So welcome back to my YouTube channel. ಇವತ್ತಿನ ವಿಶೇಷ ಅಂದರೆ ರಾಗಿ ಮುದ್ದೆ. ರಾಗಿ ಮುದ್ದೆನ ಯಾವ ರೀತಿ ಮಾಡೋದು ಅಂತೇಳಿ ಬನ್ನಿ ನೋಡೋಣ. ಹಾಗಿದ್ದರೆ ಮೊದಲಿಗೆ ಒಂದು ದಪ್ಪ ತಳ ಇರೋಂತಹ ಒಂದು ಅಲ್ಯೂಮಿನಿಯಂ ಪಾತ್ರೆ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಮೇಯ್ನಾಗಿ ಇವಾಗ ರಾಗಿ ಹಿಟ್ಟು ರಾಗಿ ಹಿಟ್ಟು ಬೇಕಾಗುತ್ತೆ. ಒಂದು ಲೋಟ, ಇಲ್ಲಿ ನೋಡಿ, ಒಂದು ಲೋಟ ಆಗುವಷ್ಟು ಅಂದರೆ ಮುಕ್ಕಾಲು ಭಾಗ ಆಗುವಷ್ಟು ನಾನು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ಅದೇ ಒಂದು ಸೈಜ್ ಇದೆ ಇದು, ಅದೇ ಒಂದು ಸೈಜಲ್ಲಿ ಅಷ್ಟೇ ಪ್ರಮಾಣದಲ್ಲಿ ಏನು ರಾಗಿ ಹಿಟ್ಟು ತೊಗೊಂಡಿದ್ದೀನಲ್ವ ಅಷ್ಟೇ ಪ್ರಮಾಣದಲ್ಲಿ ನೀರನ್ನು ಕೂಡ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಆದಮೇಲೆ ಮೇಯ್ನಾಗಿ ಬೇಕಾಗಿರೋದು ಉಪ್ಪು. ಉಪ್ಪು ಬೇಕೇ ಬೇಕು, ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಾನು. ಸೊ ಇವಾಗ ಇದಷ್ಟು ನೀರನ್ನ ಹಾಕಿಬಿಟ್ಟು ಇವಾಗ ಗ್ಯಾಸ್ ಆನ್ ಮಾಡಿ ಇದನ್ನು ಇಟ್ಬಿಡ್ತೀನಿ. ನೋಡಿ, ನೀರು ಚೆನ್ನಾಗಿ ಕಾದಿದೆ ಅಲ್ವಾ? ಈ ಕಾದಿರೋಂಥ ನೀರಿಗೆ ಇದರಿಂದ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗೋವಷ್ಟು ಹಿಟ್ಟನ್ನು ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದು ನ ಬರೀ ಒಂದು ಮುದ್ದೆ ಮಾತ್ರ ಮಾಡೋದಕ್ಕೆ ನಾನು ಅಳತೆ ತೊಗೊಂಡಿರೋದು. ನೀವು ಎರಡು ಮುದ್ದೆ ಏನಾದರೂ ಬೇಕು ಅಂದರೆ ಮುಕ್ಕಾಲು ಕಪ್ ತೊಗೊಂಡಿದ್ದೀನಲ್ವ, ಅದಕ್ಕಿಂತ ನೀವು ಒಂದು ಒಂದು ಕಾಲು ಕಪ್ ಅಷ್ಟು ಆಗೋವಷ್ಟು ತೊಗೊಂಡ್ರೆ ಸೊ ಎರಡು ಮುದ್ದೆ ಆಗೋವಷ್ಟು ಆಗುತ್ತೆ. ಸೊ ಇದಿಷ್ಟು ಇವಾಗ ಗಂಟು ಬರಬಾರ್ದು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಕುದಿ ಬರಬೇಕು, ಅಲ್ಲಿವರೆಗೂ ನಾವು ಈ ರೀತಿ ಕೈ ಬಿಡ್ದಂಗೆ ತಿರುಗ್ತಾ ಬರಬೇಕು. ಸೊ ಕುದಿ ಬರಬೇಕು, ಅಲ್ಲಿವರೆಗೂ ಕೂಡ ನಾವು ಈ ರೀತಿಯಾಗಿ ತಿರುಗ್ತಾ ಬರಬೇಕು ಕೈನ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಸೊ ರಾಗಿ ಮುದ್ದೆ ಹೇಳ್ಬೇಕು ಅಂದರೆ ಆರೋಗ್ಯಕ್ಕೆ ಬಹಳ ಅಂದರೆ ಬಹಳ ಒಳ್ಳೆಯದು, ಗೊತ್ತಿರುತ್ತೆ ಎಲ್ರಿಗೂ ಕೂಡ. ಸೊ ನಾವು ಅನ್ನ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ನೋಡಿ ನೀವು ಬೇಗನೆ ಹೊಟ್ಟೆ ಹಶ್ವಾಗುತ್ತೆ. ಅದೇ ರಾಗಿ ಮುದ್ದೆ ಊಟ ಮಾಡ್ಕೊಂಡು ತಿಂದ್ಬಿಟ್ಟು ನೋಡಿ, ಅಷ್ಟು ಬೇಗ ಜಲ್ದಿ ನಮಗೆ ಹೊಟ್ಟೆ ಹಶ್ವಾಗೋದಿಲ್ಲ. ಅಂದರೆ ಅದರಲ್ಲಿರೋ ಶಕ್ತಿ ಬಹಳ ಅಂದರೆ ಬಹಳ ಪವರ್ಫುಲ್ ಅಂತಲೇ ಹೇಳ್ಬೋದು. ರಾಗಿ ಮುದ್ದೆ ತಿನ್ನೋದ್ರಿಂದ ಎಷ್ಟು ಗಟ್ಟಿಯಾಗಿರ್ತಾರೆ ಅಂದರೆ ಅಷ್ಟು ಗಟ್ಟಿಯಾಗಿರ್ತಾರೆ. ಹಳೆ ಕಾಲದವರೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿರ್ತಿದ್ರು ಅಲ್ವಾ. ಸೊ ಇವಾಗ ಏನಿಲ್ಲ, ಬರೀ ಅನ್ನ ಊಟ ಮಾಡಿ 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 ಏನೇನು ಇಲ್ಲ, ಆ ಥರ ಶಕ್ತಿ ಶಕ್ತಿನೇ ಇಲ್ಲ ಮೈಯಲ್ಲಿ, ಆ ಥರ ಆಗಿರುತ್ತೆ. ಸೊ ರಾಗಿ ಮುದ್ದೆ ಮಾಡ್ಕೊಂಡು ತಿಂದು ನೋಡಿ ನೀವು ಈ ಥರ, ಬಹಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಡೈಲಿ ದಿನಕ್ಕೆ ಒನ್ ಟೈಮ್ ಆದರೂ ರಾಗಿ ಮುದ್ದೆ ಊಟ ಮಾಡಬೇಕು. ನೋಡಿ ಇವಾಗ ಕುದಿ ಬರ್ತಾ ಇದೆ. ಸೊ ಅಲ್ಲಿವರೆಗೂ ನಾನು ಕೈ ಬಿಡ್ದಂಗೆ ತಿರುವಿದ್ದೀನಲ್ವಾ. ಸೊ ನೋಡಿ ಕುದಿ ಬರ್ತಾ ಇದೆ, ಆವಾಗ ನಾನು ಸ್ಟಾಪ್ ಮಾಡಿರೋ ಅಂಥದ್ದು. ಸೊ ಇವಾಗ ಚೆನ್ನಾಗಿ ಕುದಿಲಿ ಇದು ಸ್ವಲ್ಪ ಟೈಮು. ಸೊ ನಾನೇನು ಎಕ್ಸ್ಟ್ರಾ ಹಿಟ್ಟೇನು ಹಾಕಿಲ್ಲ, ಏನು ಮೆಜರ್ಮೆಂಟ್ ತೊಗೊಂಡಿದ್ನಲ್ವ ಅದೇ ಒಂದು ಗ್ಲಾಸ್ನ ಹಿಟ್ಟನ್ನ ನಾನು ಇದಕ್ಕೆ ಒಂದು ಸ್ಪೂನ್ ಹಾಕಿರೋ ಅಂಥದ್ದು. ಸೊ ಚೆನ್ನಾಗಿ ಕುದಿಲಿ ಇದು. ಸೊ ರಾಗಿ ಮುದ್ದೆ ಇವಾಗಿನ ಹೆಣ್ಮಕ್ಳಿಗಂತೂ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಯಾರ್ಯಾರು ಮಾಡ್ಲಿಕ್ಕೆ ಬರಲ್ವೋ ಅವರಿಗಷ್ಟೇ ತೋರಿಸ್ತಾ ಇರೋವಂಥದ್ದು. ಸೊ ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಸೊ ಈ ಕುದೀತಾ ಇರೋ ಟೈಮಲ್ಲಿ ಉಪ್ಪನ್ನ ಹಾಕಬೇಕು. ಸೊ ಉಪ್ಪನ್ನ ಏನಕ್ಕೆ ಹಾಕೋದು ಅಂತ ನಾನು ಮುಂಚೆನೇ ಹೇಳ್ತೀನಿ ಅಂತ ಹೇಳಿದ್ದೆ. ಉಪ್ಪನ್ನ ಹಾಕೋದು ಯಾಕೆ ಅಂತ ಹೇಳಿದ್ರೆ, ನಾವು ಹಿಟ್ಟು ಹಾಕ್ಬಿಟ್ಟು ನಂತರ ಟರ್ನ್ ಮಾಡ್ತೀವಲ್ವ, ತಿರುಗ್ತೀವಲ್ವ, ಆವಾಗ ಗಂಟಾಗೋದಿಲ್ಲ, ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ, ಗಂಟು ಒಡೆಯುತ್ತೆ. ಸೊ ಅದಕ್ಕೋಸ್ಕರ ನಾವು ಉಪ್ಪು ಹಾಕಲೇಬೇಕು ಮುದ್ದೆ ಮಾಡಬೇಕಾದ್ರೆ. ಸೊ ನೋಡಿ ಇದು ಚೆನ್ನಾಗಿ ಬಾಯ್ಲಾಗಲಿ ಸ್ವಲ್ಪ ಟೈಮು. ನೋಡಿ ಇದು ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಒಂದು ಹತ್ತು ನಿಮಿಷ ಇದನ್ನು ಕುದಿಲಿಕ್ಕೆ ಚೆನ್ನಾಗಿ ಬಿಟ್ಬಿಡಬೇಕು. ಸೊ ಈ ಟೈಮಲ್ಲಿ ಇದನ್ನು ಮಧ್ಯಭಾಗದಲ್ಲಿ ನಾವು ಹಿಟ್ಟನ್ನು ಹಾಕ್ಬಿಡೋಣ. ಹಿಟ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ. ಯಾಕೆಂತ ಹೇಳಿದ್ರೆ ಇದು ಹಿಟ್ಟೆಲ್ಲ ನೀಟಾಗಿ ಹಬೆಲೆ ಚೆನ್ನಾಗಿ ಬೇಯುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು ನೋಡಿ, ಈ ಥರ ಉಕ್ಕಿ ಬಂದು ಹಿಟ್ಟೆಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಬೇಯಲಿಕ್ಕೆ ಬಿಟ್ಬಿಡೋಣ ಹಾಗೆ. ಇಲ್ಲಿ ನೋಡ್ರಿ ಇವಾಗ ಚೆನ್ನಾಗೇ ಬೆಂದಿದೆ. ಇವಾಗ ಈ ಟೈಮಲ್ಲಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಾವು ತಿರುಗಬೇಕು. ಸೊ ತಿರುಗಲಿಕ್ಕೆ ನಾನು ಈ ರೀತಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಒಂಚೂರು ದೊಡ್ಡದಾಗಿರೋ ಸೈಜಲ್ಲಿ ಸ್ಪೂನ್ನ ತೊಗೊಂಡು ಇದರಿಂದನೇ ತಿರುಗಬೇಕು. ಆವಾಗೆಲ್ಲ ಮುದ್ದೆ ಕೋಲು ಅಂತೇಳಿ ಬರೋದು, ಸೊ ಅದರಲ್ಲಿ ಯೂಸ್ ಮಾಡ್ತಿದ್ರು. ಸೊ ನಾನು ಇವಾಗ ಇದರಲ್ಲೇ ಮಾಡೋದು. ಈ ರೀತಿ ಹಿಡ್ಕೊಂಬಿಟ್ಟು ಈ ರೀತಿಯಾಗಿ ನೀಟಾಗಿ ತಿರುಗಬೇಕು. ಹೀಗೆ ಒಂಚೂರು ಗಂಟಿರೋದಿಲ್ಲ, ಆ ಥರ ತಿರುಗಿಸ್ತಾ ಬರ್ಬೇಕು ಹಿಂಗೆ ನೋಡಿ ಹೀಗೆ.
ಈ ರೀತಿ ತಿರುಗಿಸ್ತಾ ಬಂದ್ಬಿಡಿ. ನೋಡಿ, ಕರೆಕ್ಟಾಗಿ ಒಂದು ಮುದ್ದೆ ಆಗೋಷ್ಟು ಅಳತೆ ಪ್ರಮಾಣ ತೊಗೊಂಡಿರೋದು, ಒಂದು ಮುದ್ದೆನೇ ಆಗುತ್ತೆ. ಸೊ ಇದಿಷ್ಟು ಈ ರೀತಿ ಆದಮೇಲೆ ಇವಾಗ ನೆಕ್ಸ್ಟ್ ಇದನ್ನು ಈ ರೀತಿ ಚೆನ್ನಾಗಿ ಕೂಡಿಸ್ಬೇಕು. ಕೂಡಿಸೋದು ಅಂತ ಹೇಳಿದ್ರೆ ತಿರುಗಿಸೋದು ಅಂತಲೇ ಅರ್ಥ. ಕೂಡಿಸ್ಬೇಕು ಹಿಂಗೆ ಚೆನ್ನಾಗಿ. ಮೇಣ ಮೇಣ ಬಂದಂಗೆ ಬರುತ್ತೆ ಹಿಟ್ಟು ಮಾತ್ರ ಮುದ್ದೆ. ಸೊ ಇವಾಗ ನಾನು ಇದನ್ನು ಒಂದು ಸ್ವಲ್ಪ ಟೈಮು ಮುಚ್ಚಿಡಬೇಕು ಅರಳಲಿಕ್ಕೆ. ಹಿಟ್ಟು ಅರಳ್ಬೇಕಲ್ವ, ಅದಕ್ಕೆ ಮುಚ್ಚಿಡ್ತೀನಿ ಸ್ವಲ್ಪ ಟೈಮ್. ಇವಾಗ ಗ್ಯಾಸ್ ಆಫ್ ಮಾಡಿ ಕೆಳಗೆ ಇಳಿಸ್ಕೊಂಡು ನೋಡಿ, ಒಂದು ಸ್ವಲ್ಪನೂ ಗಂಟಿರೋದಿಲ್ಲ ಆ ರೀತಿಯಾಗಿ. ನೆಕ್ಸ್ಟು ಈ ಥರ ಒಂದು ಕೈ ಬಟ್ಲು, ಇದಕ್ಕೆ ಕೈ ಬಟ್ಲು ಅಂತ ಕರಿತೀವಿ. ಅವಾಗೆಲ್ಲ ಮರದ ಕೈ ಬಟ್ಲು ಮಾಡಿ ಇಟ್ಕೊಳೋರು, ಇವಾಗ ಈ ರೀತಿ ರೆಡಿನೇ ಸಿಗುತ್ತೆ. ಈ ರೀತಿ ಕೈ ಬಟ್ಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪನೂ ಮುದ್ದೆ ಪಾತ್ರೆಯಲ್ಲಿ ವೇಸ್ಟ್ ಅಂತೂ ಆಗೋದೇ ಇಲ್ಲ. ಇಲ್ಲಿ ನೋಡಿ, ವೇಸ್ಟ್ ಆಗೋದಿಲ್ಲ. ಸೊ ಇದನ್ನೆಲ್ಲ ಈ ರೀತಿ ತೆಗೆದುಬಿಟ್ಟು ಚೆನ್ನಾಗಿ ತಟ್ಕೊಂಬಿಡಿ. ಒಂದು ಬಟ್ಲಲ್ಲಿ ನೀರು ಹಾಕಿ ಇಟ್ಕೊಂಡಿರಬೇಕು, ಚೆನ್ನಾಗಿ ಈ ರೀತಿಯಾಗಿ ತೊಟ್ಟಬೇಕು. ಸೊ ಈ ರೀತಿಯಾಗಿ ತೊಟ್ಕೋಬೇಕು ಹಿಂಗೆ ಮುದ್ದೆ. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ ನೋಡಿ. ರೆಡಿ ಆಯಿತು.
ಇವಾಗ ಮುದ್ದೆ ರೆಡಿ ಆಯಿತು. ಸಾಂಬಾರು ಜೊತೆಗೆ ಮುದ್ದೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಬಹಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಸೊ ಇಷ್ಟೊತ್ತು ನೋಡಿದ್ರಲ್ವ ಮುದ್ದೆನ ಯಾವ ರೀತಿ ಒಂದು ಅಳತೆ ಕ್ರಮದಲ್ಲಿ ಸರಿಯಾದ ವಿಧಾನದಲ್ಲಿ ರಾಗಿ ಮುದ್ದೆನ ಮಾಡ್ಕೊಳ್ಳೋದು ಅಂತೇಳಿ. ಸೊ ಹಾಗಿದ್ದರೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ನೋಡಿ, ಕೈಗೆ ಅಂಟಬಾರ್ದು ಮುದ್ದೆ, ಸೊ ಆ ಥರ ಇರಬೇಕು. ಸೊ ತುಂಬ ಚೆನ್ನಾಗಿ ಬೆಂದಿರುತ್ತೆ ಅಂತಲೇ ಅರ್ಥ. ಸೊ ಮುಂದಿನ ಒಂದು ವ್ಲಾಗಲ್ಲಿ ಮುಂದಿನ ಒಂದು ವಿಶೇಷವಾದ ರೆಸಿಪಿಯೊಂದಿಗೆ ಮತ್ತೆ ನಾನು ಖಂಡಿತ ಸಿಗ್ತೀನಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.